ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನಿವತ್ತು ಕಾಳಿಂಗ ಸರ್ಪದ ಬಗ್ಗೆ ಒಂದು ಮಾಹಿತಿನ ನಿಮಗೆ ನೀಡ್ತಾ ಇದ್ದೀನಿ. ಸೊ ಕಾಳಿಂಗ ಸರ್ಪ ಬಂದು ತುಂಬ ವಿಷಕಾರಿ ಹಾವು, ಎಲ್ಲರಿಗೂ ಗೊತ್ತಿರುತ್ತೆ. ಇನ್ನೂ ಗೊತ್ತಿಲ್ಲದಿದ್ದವರಿಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಸೊ ಕಾಳಿಂಗ ಸರ್ಪ ಹಾವನ್ನು ಕನಿಷ್ಠವಾಗಿ ಉದ್ದ ಅಂತ ಹೇಳಬೇಕು ಅಂತಂದರೆ ಒಂದು ಹನ್ನೆರಡರಿಂದ ಹದಿನೆಂಟು ಅಡಿಗಳವರೆಗೂ ಹಾವುಗಳು ಬೆಳೆಯುತ್ತೆ. ಮತ್ತು ಈ ಮಳೆಗಾಲದ ಸಂದರ್ಭದಲ್ಲಿ ಹಾವುಗಳು ಸಂತಾನೋತ್ಪತ್ತಿ ಕೆಲಸ ಮಾಡ್ತವೆ. ಹಾಗೆ ಈ ಕಾಳಿಂಗ ಸರ್ಪಗಳು ಮಳೆಗಾಲದ ಸಂದರ್ಭ ಒಂದೇ ಬಾರಿ ಮೊಟ್ಟೆ ಇಟ್ಟರೆ ಕನಿಷ್ಠ ಅಂದರೆ ಒಂದು ನಲವತ್ತು ಮೊಟ್ಟೆಗಳನ್ನ ಇಡ್ತವೆ, ಮೂವತ್ತರಿಂದ ನಲವತ್ತು ಮೊಟ್ಟೆಗಳನ್ನ ಇಡ್ತವೆ. ಹಾಗೆ ಇದು ಮೊಟ್ಟೆ ಇಟ್ಟ ನಂತರ ತಾಯಿ ಮರಿಗಳು ಮೊಟ್ಟೆ ಒಡೆದು ಮರಿಗಳಾಗುವ ಸಂದರ್ಭದಲ್ಲಿ ತನ್ನ ಗೂಡನ್ನು ಬಿಟ್ಟು ಹೋಗುತ್ತೆ. ಇದು ಮೊಟ್ಟೆ ಇಡೋದಕ್ಕೂ ಒಂದು ಕ್ರಮ ಇದೆ. ಒಂದಿಷ್ಟು ಹುಲ್ಲಿನ ಹುಲ್ಲು ಮತ್ತು ಸೊಪ್ಪುಗಳಿಂದ ಒಂದು ಹಕ್ಕಿ ಗೂಡಿನ ರೀತಿಯೇ ಒಂದು ರೀತಿ ನೆಲದಲ್ಲಿ ರೌಂಡಾಗಿರುವಂಥ ಒಂದು ಗೂಡಿನ ರೀತಿ ಕಟ್ಕೊಳ್ಳುತ್ತೆ. ಅದರ ಮಧ್ಯದಲ್ಲಿ ಮೊಟ್ಟೆಗಳನ್ನಿಟ್ಟು ಕಾಪಾಡಿಕೊಳ್ಳುತ್ತೆ. ನಂತರದಲ್ಲಿ ಮೊಟ್ಟೆ ಮರಿಯಾಗುವಂಥ ಸಂದರ್ಭ ಬಂದಾಗ ತಾಯಿ ಅಲ್ಲಿಂದ ಹೊರಗಡೆ ಹೋಗುತ್ತೆ. ಯಾಕಂತಂದರೆ ಅಕಸ್ಮಾತ್ ಅದೇ ಜಾಗದಲ್ಲಿ ಅದಿದ್ದರೂ ಕೂಡ ಅದರ ಮರಿಗಳನ್ನೇ ಅದು ತಿನ್ನುವ ಸಾಧ್ಯತೆ ಇರೋದ್ರಿಂದ ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ತಾಯಿ ಹೊರಗಡೆ ಹೋಗುತ್ತೆ. ಹಾಗೆ ಇದರ ಆಹಾರ ಬಂದ್ಬಿಟ್ಟು ಇಲಿಗಳು ಮತ್ತು ಬೇರೆ ಸಣ್ಣ ಪುಟ್ಟ ಹಾವುಗಳನ್ನು, ಹಕ್ಕಿ, ಮೊಲ, ಆಮೇಲೆ ಎಲ್ಲ ಸಣ್ಣ ಪುಟ್ಟ ಪ್ರಾಣಿಗಳನ್ನು ಆಹಾರವಾಗಿ ಬಳಸ್ಕೊಳ್ಳುತ್ತೆ. ಮತ್ತು ಹಾಗೆ ಇದರ ಒಂದು ವಿಷ ಅಂದರೆ ಇಪ್ಪತ್ತರಿಂದ ಇಪ್ಪತ್ತರಿಂದ ನಲವತ್ತು ಜನ ಮನ್ ಜ ಮನುಷ್ಯರನ್ನು ಕೊಲ್ಲುವಷ್ಟು ವಿಷ ಈ ಒಂದು ಹಾವಿನಲ್ಲಿ ಇರುತ್ತೆ. ಸೊ ಇದು ಒಂದು ಬಾರಿ ಕಚ್ಚಿದರೆ ನಲವತ್ತು ಜನರನ್ನು ಕೊಲ್ಲುವಷ್ಟು ವಿಷವನ್ನು ಒಂದೇ ಬಾರಿ ಆ ಮನುಷ್ಯನ ದೇಹದೊಳಗೆ ಇಂಜೆಕ್ಟ್ ಮಾಡುವಂಥ ಶಕ್ತಿ ಈ ಹಾವು ಹೊಂದಿದೆ. ಮತ್ತು ಇದು ಅಪಾಯಕಾರಿ ತುಂಬ. ಇದು ಅಟ್ಯಾಕ್ ಮಾಡೋ ರೀತಿ ಬಂದು ಏಳು ಅಡಿಗಳಷ್ಟು ದೂರ ಜಂಪ್ ಮಾಡಿ ತನ್ನ ಬೇಟೆ ಮೇಲೆ ಆ ತನ್ನ ಬೇಟೆ ಮೇಲೆ ಆಕ್ರಮಣ ಮಾಡುವಷ್ಟು ಶಾರ್ಪ್ ಆಗಿದೆ ಹಾವು ಇದು. ಇದು ಜಂಪ್ ಮಾಡುತ್ತೆ, ಅಷ್ಟು ದೂರ ತನಕ ಜಂಪ್ ಮಾಡುತ್ತೆ. ಹಾಗೆ ಇದು ಮೈ ಇದೆಯಲ್ಲ, ಯಾವ ರೀತಿ ಬೇಕಾದರೂ ಆ ರೀತಿ ಬೆಂಡ್ ಮಾಡ್ಕೊಳ್ಳುವಂಥ ಮೂಳೆಗಳು ಅದರಲ್ಲಿ ರಚನೆ ಇದೆ. ಹಾಗೆ ನಾಗರಾವಿನ ರೀತಿಯಲ್ಲೇ ಎದುರುಗಡೆ ಇರುವಂಥ ತನ್ನ ಬೇಟೆಯಾಗಿ ತನ್ನ ಆಹಾರ, ತನ್ನ ಶತ್ರುವನ್ನು ಗುರುತಿಸುವಂಥ ಶಕ್ತಿ ಇದರ ಈ ನಾಲಿಗೆ ಏನಿದೆಯಲ್ಲ, ಸೀಳು ನಾಲಿಗೆ ಸೇಮ್ ಅದೇ ರೀತಿ ನಾಲಿಗೆ ಇರುತ್ತೆ ಇದಕ್ಕೂ ಕೂಡ. ಅದರಿಂದನೇ ಅದು ಗ್ರಹಿಸುತ್ತೆ. ಮತ್ತು ಇದರದ್ದು ಮೇಯ್ನ್ ಹೇಳಬೇಕು ಅಂತಂದರೆ ಭೂಮಿಯ ಕಂಪನದಿಂದ ತನ್ನ ಬೇಟೆ ಎಷ್ಟು ದೂರ ಇದೆ ಅಂತ ತಿಳ್ಕೊಳ್ಳುತ್ತೆ. ಮತ್ತು ಇದರ ಇದರಲ್ಲಿರುವಂಥ ಮತ್ತೊಂದು ಅತಿ ತೀಕ್ಷ್ಣ ಬುದ್ಧಿ ಅಂತ ಹೇಳಿದ್ರೆ, ಗುಣ ಅಂದರೆ ನೂರು ಅಡಿಗಳಷ್ಟು ದೂರದಲ್ಲಿರುವಂಥ ಬೇಟೆಯನ್ನು ತಾನು ಅಬ್ಸರ್ವ್ ಮಾಡುತ್ತೆ. ಅಷ್ಟು ಶಕ್ತಿಯನ್ನು ಈ ಹಾವು ಗ್ರಹಿಸುವಂಥ ಶಕ್ತಿಯನ್ನು ಹೊಂದಿದೆ. ಹಾಗೆ ಇದು ಸಾಮಾನ್ಯವಾಗಿ ಹಳ್ಳ, ತೊರೆ, ಕೆರೆಗಳು, ನದಿಗಳ ಅಕ್ಕಪಕ್ಕ ಇರುವಂಥ ಜಾಗಗಳಲ್ಲಿ ಈ ಕಾಳಿಂಗ ಸರ್ಪ ವಾಸವಾಗಿರುತ್ತೆ, ಹೆಚ್ಚಾಗಿ ಕಾಣ್ಬೋದು. ಮಲೆನಾಡು ಭಾಗದಲ್ಲಿ ಅಂತಂದರೆ ಆಗುಂಬೆ ಮತ್ತು ಸೋಮೇಶ್ವರ ಕಾಡುಗಳೇನಿದೆ, ಆ ಕಾಡುಗಳಲ್ಲಿ ಅತಿ ಹೆಚ್ಚು ಕಾಳಿಂಗ ಸರ್ಪಗಳು ಇದ್ದಾವೆ ಅಂತ ಲೆಕ್ಕ ಸಿಕ್ಕಿದೆ. ಹಾಗೆ ಇದು ಪ್ರಪಂಚದಲ್ಲಿ, ನಮ್ಮ ಭಾರತದಲ್ಲಿ, ಪ್ರಪಂಚದಲ್ಲೂ ಕೂಡ ತುಂಬ ವಿಷಕಾರಿ ಹಾವುಗಳಿದ್ದಾವೆ. ಅದರಲ್ಲೂ ಆ ತುಂಬ ವಿಷಕಾರಿ ಹಾವುಗಳ ಲಿಸ್ಟಿಗೆ ಈ ಕಾಳಿಂಗ ಸರ್ಪ ಕೂಡ ಸೇರಿಕೊಂಡಿದೆ. ಹಾಗೆ ನಮ್ಮ ಇಂಡಿಯಾದಲ್ಲಿ ಇರುವಂಥ ಎಲ್ಲ ವಿಷಕಾರಿ ಹಾವುಗಳಿಗಿಂತನೂ ಮೋಸ್ಟ್ ಡೇಂಜರಸ್ ವಿಷಕಾರಿ ಹಾವು ಅಂತಂದರೆ ಕಾಳಿಂಗ ಸರ್ಪ ಅಂತ ಹೇಳ್ತೀವಿ. ವೀಕ್ಷಕರೇ, ನೋಡಿದ್ರಲ್ಲ ಕಾಳಿಂಗ ಸರ್ಪಗಳ ಬಗ್ಗೆ ಒಂದಿಷ್ಟು ಸಣ್ಣ ಮಾಹಿತಿಗಳನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಏನಾದರೂ ಕಾಳಿಂಗ ಸರ್ಪಗಳು ಕಂಡ್ರೆ ದಯವಿಟ್ಟು ಅಕ್ಕ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರೆಸ್ಕ್ಯೂ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಅದನ್ನು ರೆಸ್ ಹಿಡಿಸುವಂಥ ಕೆಲಸಗಳನ್ನ ಮಾಡಬೇಕು ಹೊರತು ಮನೆಯಲ್ಲಿದ್ದವರು ತಾವೇ ಏನೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದ್ರ ತಂಟೆಗೆ ಹೋಗದೆ ಇರೋದು ಭಾರಿ ಉತ್ತಮ. ಯಾಕೆ ಅಂತ ಹೇಳಿದ್ರೆ ಕಾಳಿಂಗ ಸರ್ಪ ತುಂಬ ಆ್ಯಕ್ಟಿವ್ ಇರುವಂಥ ಹಾವು, ಸ್ಮೂತ್ ಇರೋಂಥದ್ದಲ್ಲ, ಸಾಧುಗಳ ರೀತಿ ಇರೋದಿಲ್ಲ. ಯಾವ ಕ್ಷಣಕ್ಕೂ ಅದು ಯಾವುದೇ ಕಠೋರವಾದ ನಿರ್ಧಾರವನ್ನು ತಗೋಬೋದು. ತನ್ನ ಬೇಟೆ ಅಂತ ತಿಳ್ಕೊಂಡು ಬಂದು ಅಟ್ಯಾಕ್ ಮಾಡ್ಬೋದು, ಅಥವಾ ತನ್ನ ಮೇಲೆ ಆಕ್ರಮಣ ಮಾಡ್ತಿದ್ದಾರೆ ಅಂತೇಳಿ ಆಕ್ರಮಣ ಮಾಡ್ಬೋದು. ಬಟ್ ಯಾವುದೇ ರೀತಿ ಆದರೂ ಇದು ಮನುಷ್ಯರಿಗೆ ಕಚ್ಚಿದ ಹದಿನೈದರಿಂದ ನಲವತ್ತು ನಿಮಿಷ ಟೈಮು, ಕೆಲವೊಬ್ಬೊಬ್ಬರ ದೇಹದ ಮೇಲೆ ಡಿಪೆಂಡ್ ಆಗುತ್ತೆ. ಮ್ಯಾಕ್ಸಿಮಮ್ ಕಾಳಿಂಗ ಸರ್ಪ ಹಾವು ಏನಾದ್ರು ಕಚ್ಚಿದೆ ಅಂದರೆ ಹದಿನೈದೇ ನಿಮಿಷಕ್ಕೆ ಮನುಷ್ಯ ಡೆತ್ ಆಗ್ತಾನೆ. ಸೊ ಹಾಗಾಗಿ ಇದು ತುಂಬ ಡೇಂಜರು. ಹಾಗಾಗೋಸ್ಕರ ವೀಕ್ಷಕರೇ, ಯಾರೂ ಗೊತ್ತಿಲ್ಲದೇ ಆ ಹಾವನ್ನು ಟಚ್ ಮಾಡೋಕೆ ಹೋಗುವಂಥ ಕೆಲಸ ಮಾಡಬೇಡಿ. ಸೊ ಮೋಸ್ಟ್ ಡೇಂಜರು ಇದು. ಇದರಿಂದ ಇದು ತಾನಾಗಿಯೇ ಬಂದು ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಿರುವಂಥ ತುಂಬ ವಿಷಯಗಳಿದ್ದಾವೆ. ಓಕೆ ವೀಕ್ಷಕರೇ, ದಯವಿಟ್ಟು ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.